ಈಗ ಹನುಮಂತು ವಿನ್ನರ್ ಆಗಿದ್ದಾರೆ, ಟ್ರೋಫಿ ಗೆದ್ದಿದ್ದಾರೆ. ಒಂದು ರಿಸಲ್ಟ್ ಇದೆಯಲ್ಲ, ನಿಜಕ್ಕೂ ಕೂಡ ಸೂಪರ್. ಐದು ಕೋಟಿ ವೋಟ್ಸ್ಗಳು ಅಂದ್ರೆ ಸಾಮಾನ್ಯದ ಮಾತಲ್ಲ. ಈಗ ಅಭಿಮಾನಿಗಳು ಏನು ಹೇಳ್ತಿದ್ದಾರೆ ಅಂದ್ರೆ, ಅಶ್ವಿನಿ ಮೇಡಮ್ನ ಮೀಟ್ ಆಗಲಿ, Appu ಬಾಸ್ ಸ್ಮಾರಕಕ್ಕೆ ಹೋಗ್ಲಿ. ಯಾಕೆಂದ್ರೆ Appu ಬಾಸ್ ಅವರನ್ನ ನಂಬಿದೊಬ್ಬರು ಎಲ್ಲರೂ ಕೂಡ ಒಂದು ದೊಡ್ಡ ಮಟ್ಟಿಗೆ ಹೆಸರು ಮಾಡಿದ್ದಾರೆ, ಸಾಧನೆ ಮಾಡಿದ್ದಾರೆ. ಸೊ ಹೀಗಾಗಿ ಅವರ ಒಂದು ಪ್ರೊಡಕ್ಷನ್ ಅಲ್ಲಿ, ಪಿ ಆರ್ ಕೆ ಪ್ರೊಡಕ್ಷನ್ ಅಲ್ಲಿ ಉತ್ತರ ಕರ್ನಾಟಕದ ಹುಡುಗ ಹನುಮಂತುಗೆ ಒಂದು ಅವಕಾಶ ಸಿಗ್ಲಿ, ಸಿಂಗಿಂಗ್ ಅಂತ ಒಂದು ಬಂದ್ರೆ ತುಂಬಾ ಚೆನ್ನಾಗಿ ಹಾಡು ಹೇಳ್ತಾರೆ. ಒಂದು ಸಿನಿಮಾದಲ್ಲಿ ಇವರ ಒಂದು ಹಾಡು ಇರಲಿ, ಉತ್ತರ ಕರ್ನಾಟಕ ಶೈಲಿ ಹಾಡು ಇರಲಿ ಅಂತ ಎಲ್ಲರೂ ಕೂಡ ರಿಕ್ವೆಸ್ಟ್ ಅನ್ನ ಮಾಡ್ಕೋತಾ ಇದ್ದಾರೆ. ಯಾಕೆಂದ್ರೆ ಅಭಿಮಾನಿಗಳು ಸೊ ಅಷ್ಟೊಂದು ಜನ ಇಷ್ಟಪಡ್ತಾರೆ, Appu ಅಭಿಮಾನಿಗಳಾಗಿರ್ಬೋದು. ಸೊ ಎಲ್ಲರೂ ಕೂಡ ಅಷ್ಟೇನೆ ಹನುಮಂತನಿಗೆ ಸಪೋರ್ಟ್ ಮಾಡಿದ್ದಾರೆ. ಅಶ್ವಿನಿ ಮೇಡಮ್ನ ಅತಿ ಶೀಘ್ರದಲ್ಲಿ ಹನುಮಂತು ಮೀಟ್ ಆಗೇ ಆಗ್ತಾರೆ. ಈಗ ಕಂಪ್ಲೀಟ್ ಆಗಿ ಅವರು ಬ್ಯುಸಿ ಇರುವಂತ ಕಾರಣ ಸ್ವಲ್ಪ ತಡವಾಗಿ Appu ಸ್ಮಾರಕಕ್ಕೆ ಹೋಗ್ತಾರೆ, ಅಶ್ವಿನಿ ಮೇಡಮ್ನ ಮೀಟ್ ಆಗ್ತಾರೆ, ಟ್ರೋಫಿಯನ್ನ ತೋರಿಸ್ತಾರೆ. ಸೊ ನಿಜಕ್ಕೂ ಕೂಡ ಆಶೀರ್ವಾದವನ್ನ ಪಡೆದುಕೊ ಬಂದ್ರೆ ಹನುಮಂತನಿಗೆ ಇನ್ನಷ್ಟು ಯಶಸ್ಸಿಗೆ ಒಳ್ಳೇದು ಆಗುತ್ತೆ. ಸೊ ನಿಮಗೂ ಕೂಡ ಹನುಮಂತು ಇಷ್ಟನ, ಹನುಮಂತು ಗೆದ್ದಿದ್ದು ಖುಷಿ ಆಯ್ತಾ, ಇಷ್ಟ ಆಯ್ತಾ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅತ್ಯುತ್ತಮವಾದಂಥ ಗಾಯಕ, ಅತ್ಯುತ್ತಮವಾದಂಥ ಸ್ಪರ್ಧಿ ಬಿಗ್ ಬಾಸ್ ಮನೆಯಲ್ಲಿ ತುಂಬಾನೇ ಮುಗ್ಧತೆಯಿಂದ ಜೀವಿಸಿದ್ರು. ಮತ್ತೆ ಆಸ್ it is ಹೊರಗಡೆ ಹೇಗಿದ್ರು ಒಳಗಡೆನೂ ಕೂಡ ಅದೇ ರೀತಿ ಇದ್ರು. ಅವರ ಮುಗ್ಧತೆ, ಸರಳತೆಯನ್ನು ನೋಡಿ ಎಲ್ಲರೂ ಕೂಡ ವೋಟ್ ಮಾಡಿದ್ದು, ಗೆಲ್ಸಿದ್ದು. ಇದ್ರ ಬಗ್ಗೆ ನೀವೇನಂತೀರ? ಅಶ್ವಿನಿ ಮೇಡಮ್ಗೂ ಕೂಡ ಬಹಳಷ್ಟು ಖುಷಿ, ಅವರು ಕೂಡ ನೋಡಿದ್ದಾರೆ, ಎಕ್ಸೈಟ್ ಆಗಿದ್ದಾರೆ, ಅವರು ಕೂಡ ತುಂಬಾನೇ ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ದಾರೆ ಅಂತ ಹೇಳ್ಬೋದು. ನಿಜಕ್ಕೂ ಕೂಡ ಸೂಪರ್ ವ್ಯಕ್ತಿತ್ವ ಉಳ್ಳಂತವ್ರು ಹನುಮಂತು.